Hello,
hi, hello, ನಮಸ್ತೆ. Welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಇದು ಬಂದು ಸಂಡೇ ಮಾಡಿರೋಂತಹ ವಿಡಿಯೋ. ಸಂಡೇ ನಮ್ಮ ಅಕ್ಕ ಬಂದಿದ್ದರು, ಹಾಗಾಗಿ ನಾನು ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಮಾಡಿದ್ದೆ, ಡ್ರೈ ಫ್ರೈ ಮಾಡಿದ್ದೆ. ಇವು ನಾನು ಇದು ರೆಸಿಪೀಸ್ ಏನೂ ಶೂಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ಆಲ್ರೆಡಿ ರೆಗ್ಯುಲರಾಗಿ ತೋರಿಸ್ತಾ ಇರ್ತೀನಿ ಚಿಕನ್ ರೆಸಿಪೀಸು. ಹಂಗಾಗಿ ನಾನೇನೋ ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅದರಲ್ಲಿ ಸ್ವಲ್ಪ ಲೇಟ್ ಆಗಿಬಿಡ್ತು ಚಿಕನ್ ತೊಗೊಂಬಂದು ಮಾಡೋ ಅಷ್ಟರೊಳಗಡೆ, ಹಂಗಾಗಿ ವಿಡಿಯೋ ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡಿದ್ದೆ. ಇವನು ನಮ್ಮ ಅಕ್ಕನ ಮಗ. ನನಗೆ ಮದುವೆ ಆಗಿ 10 ವರ್ಷ ಆಯಿತು. 10 ವರ್ಷದಲ್ಲಿದೆ ಮೊದಲನೇ ಸಲ ನಮ್ಮ ಅಕ್ಕ ಬಂದಿರೋದು ನಮ್ಮ ಮನೆಗೆ.
ಲಶು,
ಅವ್ನು ದೊಡ್ಡವನು ಬಂದಿಲ್ಲ, ಚಿಕ್ಕವನು ಮಾತ್ರ ಕರ್ಕೊಂಬಂದಿದ್ರು.
ನೀರು ಕುಡಿ, ನೀರು ಕುಡಿ, ನಿಧಾನ.
ಅವ್ರಿಗೂ ಹಾಕ್ಕೊಟ್ಟು ಊಟ, ಅವ್ರದ್ದು ಊಟ ಮಾಡ್ತಿದ್ರು. ಇಲ್ಲಿ ಅವ್ರನ್ನ ನೋಡಿ ಎಷ್ಟು ಖುಷಿ ಪಡ್ತಾವಳು ಲಶಿಕಾ. ಯಾರಾದರೂ ಮನೆಗೆ ಬಂದುಬಿಟ್ರೆ ಅವಳಿಗೆ ಸಖತ್ ಖುಷಿ. ಅವ್ರು ನೋಡಿ ನೋಡಿ ನಗೋದು, ಎಷ್ಟು ಖುಷಿ ಪಡ್ತಾಳೆ ಅಂದರೆ ಅಷ್ಟು ಖುಷಿ ಪಡ್ತಿದ್ಲು. ಅವಳಿಗೇನೋ ಒಂಥರ ಖುಷಿ ನೋಡಿ ಅವರನ್ನೆಲ್ಲ ನೋಡಿ. ಯಾರಾದರೂ ಮನೆಗೆ ಬಂದರೆ ಅಷ್ಟೇ, ಕೆಲವೊಂದು ಮಕ್ಕಳು ಹೊಸ್ದಾಗಿ ಯಾರಾದರೂ ಮನೆಗೆ ಬಂದುಬಿಟ್ರೆ ಅವ್ರನ್ನ ನೋಡಿ ಅಳ್ತಾರೆ. ಅವ್ನು ನನ್ನ ಮಗ ಚಿಕ್ಕವಾಗ ಹಂಗೆ ಮಾಡ್ತಿದ್ದಿದ್ದು. ಆದರೆ ಲಶಿಕಾ ಹಂಗಲ್ಲ, ಮನೆಗೆ ಯಾರಾದರೂ ಬಂದುಬಿಟ್ರೆ ಅವಳಿಗೆ ಸಖತ್ ಖುಷಿ ಆಗಿಬಿಡುತ್ತೆ. ಅದು ಮನೆಯೆಲ್ಲ 4 ರೌಂಡ್ ಆಗಿಬಿಡ್ತಾಳೆ ಖುಷಿಯಲ್ಲಿ. ಅಷ್ಟೇ, ನಾನು ಅವತ್ತೇನು ಮತ್ತೆ ವಿಡಿಯೋನು ಮಾಡೋಕ್ಕಾಗಲಿಲ್ಲ. ಮತ್ತು ಸಂಡೇ ಇದ್ದು ಸೋಮವಾರ ಹೋದ್ಲು ನಮ್ಮ ಅಕ್ಕ. ಇದು ಮತ್ತು ಮಂಗಳವಾರ ಸಾಯಂಕಾಲ ನಮ್ಮ ಮನೆ ಪಕ್ಕದಲ್ಲಿ ಒಂದು ನುಗ್ಗೆಕಾಯಿ ಮರ ಇತ್ತು. ಅವ್ರು ಸ್ವಲ್ಪ ನುಗ್ಗೆ ಸೊಪ್ಪು ಕೊಟ್ಟರು, ಎಳೆ ಆಗಿರೋದು ಸ್ವಲ್ಪ ಸೊಪ್ಪು ಕೊಟ್ಟರು ಪಲ್ಯಕ್ಕೆ ಅಂತ ಹೇಳಿ. ಅದನ್ನು ಬಿಡಿಸೋಣ ಅಂತೇಳಿ ನಾನು ಬಿಡ್ಸೋಕ್ಕೆ ಅಂತೇಳಿ ಇಟ್ಕೊಂಡಿದ್ರೆ ಅದರಲ್ಲಿ ಎಷ್ಟು ಆಟ ಆಡ್ತಾಳೆ ನೋಡಿ ಲಶಿಕಾ.
ಕೊಡಮ್ಮ,
ಫೋನಲ್ಲಿ ಈಗಲೇ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ನೋಡಿ, ಹಾಗೆ ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ, ಎಷ್ಟು ಚೆನ್ನಾಗಿ ಫೋನಲ್ಲಿ ಮಾತಾಡ್ತಾಳೆ ಅಂತ.
ಬಾಯಿಲ್ ಹಾಕ್ಬಾರ್ದು.
ಹಲೋ ಹಲೋ,
Hello hello Lashika, hello hello Lashika, hello.
ನಾವ್ಯಾರೂ ಹಲೋ ಅನ್ಬಾರ್ದು. ಅವಳು ಏನು ಕೈಯಲ್ಲಿದ್ರೆ ಅದನ್ನ ಎತ್ತಿ ಕಿವಿಗೆ ಇಟ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾಳೆ, ಅಷ್ಟು ಶಾರ್ಪ್ ಇದ್ದಾಳೆ ಈಗಲೇ.
ಪೆಟ್ಟು ಬೀಳುತ್ತೆ.
ಇದೆಲ್ಲ ಆದಮೇಲೆ ಮತ್ತೆ ನಾನು ಸೊಪ್ಪೆಲ್ಲ ಬಿಡಿಸಿ ಇಟ್ಕೊಂಡು ಅದನ್ನು ನೋಡಿ ಎಲ್ಲ ಹಾಳು ಮಾಡಿಬಿಟ್ಟಿದ್ಲು. ಅದನ್ನು ಬಿಡಿಸ್ಕೊಳ್ಳೋ ಅಷ್ಟರೊಳಗಡೆ ಇಷ್ಟೇ ಆಗಿದ್ದು ಸೊಪ್ಪು.
ಮತ್ತು ಅದನ್ನು ಒಂದೆರಡು ಸಲ ವಾಶ್ ಮಾಡಿ ಇಟ್ಕೊಂಡಿರ್ತೀನಿ, ಯಾಕಂದರೆ ಧೂಳು ಅದು ಇದು ಬಿದ್ದಿರುತ್ತಲ್ವ, ಹಾಗಾಗಿ. ನುಗ್ಗೆ ಸೊಪ್ಪಿನ ಪಲ್ಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವ. ನಾವು ವೀಕ್ಲಿ ಒಂದು ಸಲ ಎರಡು ಸಲ ಆದರೂ ತಿಂದರೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಈಗ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಬೇಯಕ್ಕಿಟ್ಟಿದ್ದೀನಿ ಸೊಪ್ಪು. ಮತ್ತು ಈ ಕಡೆ ನಾನು ಒಂದು ಶೇಂಗಾ ಬೀಜ ಒಂದು ಸ್ವಲ್ಪ, ಒಂದು 2-3 ಅಷ್ಟು ಮೆಣಸಿನ್ಕಾಯಿ ಮತ್ತು ಒಂದು 4-5 ಹೆಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಇಷ್ಟನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಬಿಟ್ಟು ಈಗ ಅದನ್ನು ಪುಡಿ ಮಾಡಿಟ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬಿಡ್ಬೋದು ನುಗ್ಗೆ ಸೊಪ್ಪಿನ ಪಲ್ಯ, ತುಂಬಾ ಹೆಲ್ತಿಗೆ ಒಳ್ಳೆಯದು. ಈಗ ನೋಡ್ತಾ ಇರ್ಬೋದು ಅದು ನೀರೆಲ್ಲ ಸ್ವಲ್ಪ ಹೀರ್ಕೊಂಡಿದೆ, ಸೊಪ್ಪು ಒಂದು ಮುಕ್ಕಾಲು ಭಾಗದಷ್ಟು ಬೆಂದೋಗ್ಬಿಡುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದು ಕಹಿ ಅನಿಸಲ್ಲ. ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದ್ರೆ ಆಲ್ಮೋಸ್ಟ್ ಕಹಿ ಇರುತ್ತಲ್ವ, ತುಂಬ ಜನ ಇಷ್ಟಪಡಲ್ಲ. ನಾವು ಹಾಗೆ ಅಲ್ವಾ, ಯಾವ್ದು ಕಹಿ ಇರುತ್ತೋ ಹೆಲ್ತ್ಗೆ ಯಾವ್ದು ಒಳ್ಳೆಯದು ಯಾವುದು ಆರೋಗ್ಯಕರವಾಗಿರುತ್ತೋ ಅಂಥದ್ದನ್ನು ಇಷ್ಟಪಡಲ್ಲ ತುಂಬ ಜನ. ಅದನ್ನು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಮಾಡಿಕೊಂಡು ತಿನ್ಬೋದು. ಈಗ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡಾಯಿ ತಗೊಂಡು ಬಾಣಲಿ ತಗೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಒಂದು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಈ ಸೊಪ್ಪನ್ನೆಲ್ಲ ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಒಂದು 2 ನಿಮಿಷ ಸೊಪ್ಪನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇಷ್ಟೇ. ಮತ್ತು ಸಾಲ್ಟು ಅಷ್ಟೇ, ಲಾಸ್ಟಲ್ಲಿ ಉಪ್ಪು ಎಷ್ಟು ಬೇಕೋ ಅಷ್ಟು ರುಚಿಗೆ ನೋಡ್ಕೊಂಡು ಹಾಕ್ಕೊಳ್ಬೇಕು. ಫಸ್ಟಲ್ಲೇ ಸೊಪ್ಪು ಜಾಸ್ತಿ ಇರುತ್ತೆ, ಅಂದಾಜು ಗೊತ್ತಾಗಲ್ಲ. ಹಾಗಾಗಿ ಲಾಸ್ಟಲ್ಲಿ ಉಪ್ಪು ಸೇರಿಸ್ಕೊಂಡು ಈ ಪುಡಿ ಏನಿದೆಯೋ ಅದನ್ನು ಸೇರಿಸ್ಕೊಂಡ್ರೆ ಅಷ್ಟೇ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಆಗಿಬಿಡುತ್ತೆ. ಹೆಲ್ದಿಗೆ ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.